ಬಂದ್ ಮಾಡಿದ.
Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂತ ಅಂದ್ಕೊಂಡು ಇವ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೇನಿ ಫ್ರೆಂಡ್ಸ. ನನ್ನ ತಂಗಿ ಊರಿಗೆ ಬಂದೇನೆ. ನಾನು ಎಲ್ಲಿ ಅಂದರೆ ಕಲಬುರ್ಗಿಗೆ ಬಂದೇನೆ. ಅಲ್ಲೊಂದು ಮ್ಯಾರೇಜ್ ಇತ್ತು ಫ್ರೆಂಡ್ಸ್. ಹಂಗಾಗಿ ಒಂದು ತ್ರೀ ಡೇಸ್ ಇದ್ದು ಹೋದ್ರಾಯ್ತು ನಮ್ಮ ತಂಗಿ ಮನೆಯಲ್ಲ ಅಂತ ಅಂದ್ಬಿಟ್ಟು, ಇಲ್ಲೇ ಗುಲ್ಬರ್ಗನಾಗೆ ಇತ್ತಲ್ಲ ಮ್ಯಾರೇಜ್ ಅಂದ್ಬಿಟ್ಟು ಅಲ್ಲೇ ಅವರು ಮನೆಯೇ ಇತ್ತು, ನಮ್ಮ ತಂಗಿಯವ್ರ ಮನೆ. ಅಲ್ಲೇ ಇದ್ಬಿಟ್ಟು ಒಂದು ಎರಡು ದಿನನೂ ಇದ್ದಂಗನ ಆಗ್ತದ, ಹಾಗೆ ಮ್ಯಾರೇಜ್ ಮುಗಿಸ್ಕೊಂಡು ಹೋದಂಗನ ಆಗ್ತದೆ ಅಂದ್ಬಿಟ್ಟು ನಾನು ಇವಾಗ ಇಲ್ಲಿ ತಂಗಿ ಮನೆಯಲ್ಲಿದ್ದೆ. ಇವಾಗ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟು ದೋಸೆಗೆ ಹಾಕಿದ್ಲು, ಹಾಗಾಗಿ ದೋಸೆ ಮಾಡಿ ಮಕ್ಕಳಿಗೆ ಕೊಡ್ತಾಯಿದ್ದೆ. ಚಟ್ನಿ ಮಾಡಿದ್ರು, ಕಾಯಿ ಚಟ್ನಿ, ಹಾಗಾಗಿ ದೋಸೆ ಮಾಡಿ ಕೊಡ್ತಾಯಿದ್ದೆ. ಹಾಗೆ ನನ್ನ ತಂಗಿನೂ ಕೂಡ ಅಲ್ಲೇ ದೇವ್ರ ಮನೆಯಲ್ಲೇ ಅಡುಗೆ ಕಿಚನ್ ರೂಮ್ ಒಳಗೆ ದೇವ್ರ ಕೋಣೆ ಅದು ಚಿಕ್ಕದೊಂದು, ಅಲ್ಲೇ ಅವಳು ಪೂಜೆ ಮಾಡ್ತಾಯಿದ್ದಳು. ಈ ಕಡೆ ನಾನು ಮಕ್ಕಳಿಗೆ ದೋಸೆ ಹಾಕ್ಕೊಡ್ತಾಯಿದ್ದೆ ಫ್ರೆಂಡ್ಸ. ಹಾಗೆ ಆಲೂಗಡ್ಡೆ ಪಲ್ಯ ಕೂಡ ಮಾಡಿದ್ದೆ. ಅದರ ಕಾಯಿ ಚಟ್ನಿ ತಿಂತೀನಾದ್ರು ಮಕ್ಕಳು. ಮಕ್ಕಳಿಗೆ ಕಾಯಿ ಚಟ್ನಿ ಮತ್ತು ದೋಸೆ ಹಾಕ್ಕೊಟ್ಟಿನಿ, ಅವ್ರು ತಿನ್ನಾಕತ್ತಿದ್ದೆ. ಇಲ್ಲಿ ನಾನು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೆ. ನಾನು ಇವಾಗ ಬಿಸಿ ಬಿಸಿ ಹಾಕ್ಕೊಡಕತ್ತೀನಿ ನೋಡಿರಿ ಬ್ರೇಕ್ಫಾಸ್ಟ್. ಅದಾದ ನಂತರ ನಾನು ಇವಾಗ ರೆಡಿ ಆಗ್ತೀನಿ ಮ್ಯಾರೇಜ್ಗೆ ಹೋಗೋಕ್ಕೋಸ್ಕರ. ಎಲ್ಲ ನಮ್ಮ ಫ್ಯಾಮ್ಲಿ ಮತ್ತು ನಮ್ಮ ತಂಗಿ ಫ್ಯಾಮ್ಲಿ ಎರಡು ಕೂಡಿ ಇವಾಗ ಕಾರೊಳಗೆ ಹೋಗ್ತೀವಿ ನೋಡಿ. ಮ್ಯಾರೇಜ್ ಹೆಂಗದ ಹೆಂಗಾಗಿತ್ತು ಅನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಖರ್ಗೆ ಸಾಬ್ರು ರಿಲೇಷನ್ದಾಗಿತ್ತು ರೀ ಮ್ಯಾರೇಜ್. ನಮ್ಮ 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 ಅತ್ತೆಯವ್ರು ಆಗಬೇಕು ಅವರು, ಅವ್ರ ರಿಲೇಷನ್ದಾಗ ತೆಗ್ದಿತ್ತು ರೀ. ಹಂಗಾಗಿ ಖರ್ಗೆ ಸಾಬ್ರು ಕೂಡ ಬರೋಕ್ಕಾಗಲಿಲ್ಲ. ಅದು ಪ್ರಿಯಾಂಕಾ ಖರ್ಗೆ ಸಾಬ್ರು ಬಂದಿದ್ದರು ಕೂಡ, ಅವರು ಬಂದು ಮ್ಯಾರೇಜ್ಗೆ ಹೋಗ್ತಾ ನಾನು ತೋರಿಸ್ತೀನಿ ನಿಮ್ಗೆ. ಅವ್ರ ರಿಲೇಷನ್, ಹಂಗಾಗಿ ಅವ್ರು ಬರ್ತಾರೆ ಪ್ರಿಯಾಂಕಾ ಖರ್ಗೆ ಸಾಬ್ರು ಅಂತ ಹೇಳಿದ್ರು. ಹಂಗಾಗಿ ಊಟ ಅಂದ್ಕೊಂಡು ಅಡ್ವಾನ್ಸೇ ಗೊತ್ತಿತ್ತು ನಮ್ಗೆ ಬರ್ತಾರಂತ ಹೇಳಿದ್ರು ಫ್ರೆಂಡ್ಸ್. ಹಂಗಾಗಿ ನೋಡೋಣ, ವೀಡಿಯೋಸ್ ಮಾಡಿ ನಿಮಗೂ ಕೂಡ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಟ್ಟು ವೀಡಿಯೋಸ್ ಮಾಡಿ ನಿಮ್ಗೆ ತೋರಿಸ್ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಬಂದು ರೀಚ್ ಆದ್ವಿ ನೋಡಿರಿ ಕಲ್ಯಾಣ ಮಂಟಪಕ್ಕೆ. ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ಹಂಗಾಗಿ ಖರ್ಗೆ ಸಾಬ್ರ ರಿಲೇಷನ್ ಅಂದ್ರೆ ಮತ್ತು ಗ್ರ್ಯಾಂಡಾಗಿ ಮಾಡಬೇಕಾಗ್ತದೆ. ಹಾಗಾಗಿ ತುಂಬಾ ಗ್ರ್ಯಾಂಡ್ ಮಾಡಿದ್ರು. ಹಾಗೆ ನಮ್ಮ ಅತ್ತೆಯವರು ಕೂಡ ಬಂದಾರ ಫ್ರೆಂಡ್ಸ್. ಹಂಗಾಗಿ ಅವರು ಊರಿಂದ ಬರ್ತಾಯಿದ್ರು, ನಾವು ವೇಟ್ ಮಾಡ್ತಾಯಿದ್ವಿ ಅವರು ಬರತನ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವರು ನಿಂತಿದ್ರು. ಅವ್ರು ಬಂದ ನಂತರ ನಾವು ಕೂಡ ಅವ್ರ ಜೋಡಿ ಹೋದ್ರಾಯ್ತು ಅಂದ್ಬಿಟ್ಟು.
ನಮ್ಮ ಅತ್ತೆಯವರು ಮತ್ತು ನಮ್ಮ ಮೈದುನವರೆಲ್ಲರೂ ಒಂದು ಊರಿಂದ ಗಾಡಿಗಳು ಬಿಟ್ಟಿದ್ರು ಫ್ರೆಂಡ್ಸ್. ಹಂಗಾಗಿ ಅವರು ಕೂಡ ಬಂದಾರ. ನಾನು ಫಸ್ಟ್ ಟೈಮ್ ನಮ್ಮ ಅತ್ತೆಯರಿಗೆ ಪರಿಚಯ ಮಾಡಿಸ್ಕೊಡಕತ್ತೇನೆ ರೀ ಫ್ರೆಂಡ್ಸ. ಇವಾಗ ತೋರಿಸ್ತೀನಿ ಅವ್ರಿಗೆ. ತುಂಬಾ ಲೇಟ್ ಆಗ್ತದೆ ಅಂತ ಅಂದ್ಬಿಟ್ಟು ನಮ್ಮಾಗ ಏನಂದರು, ಮೊದಲು ಊಟ ಮಾಡಿಕೊಂಡೆ ಮದುಮಕ್ಳ ಹತ್ರ ಹೋದ್ರಾಯ್ತು ಅಂದ್ಕೊಂಡು ಇದು ಮಾಡಿದರು. ಯಾಕಂದರೆ ತುಂಬ ರಶ್ ಆಗ್ತದೆ, ಎರಡು ಎರಡು ಮದುವೆಗಳಿದ್ದು ಫ್ರೆಂಡ್ಸ್. ಹಂಗಾಗಿ ಊಟ ಮಾಡಿಕೊಂಡೆ ಅಕ್ಷತೆ ಕಾಳು ಹಾಕಿ ಹಾಕಿದ್ರಾಯ್ತು ಅಂತಂದು ಹೇಳಿದರು. ಹಂಗಾಗಿ ಎಲ್ಲರೂ ಯಾರ್ಯಾರು ಬಂದವರು ಬಂದವರು ಎಲ್ಲರೂ ಊಟ ಮಾಡ್ಕೊರಿ, ಆಮೇಲೆ ಮದುಮಕ್ಳು ಬರಲಿ ಹೋದ್ರಾಯ್ತು ಹೋಗಿ ಹೋಗೋಣ ಅಂತಂದರೆ. ಹಾಗಾಗಿ ನಾವು ಇವಾಗ ಊಟ ಅದು ಮಾಡಿಕೊಂಡು ಹೋಗಿ ಅಕ್ಷತೆ ಕಾಳು ಹಾಕಿಬಿಟ್ಟು ಬರ್ತೀವಿ ಫ್ರೆಂಡ್ಸ. ನೋಡ್ತೀನಿ ಹೋಗ್ಬಿಟ್ಟು ಅಲ್ಲಿ ಆಯಿತು ಅಂದ್ರೆ ನಾನು ವಿಡಿಯೋಸ್ ಮಾಡ್ತೀನಿ ಅಲ್ಲಿ ಸ್ಟೇಜ್ ಮೇಲೆ, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್, ದೂರಿಂದನೇ ಮಾಡ್ಕೊಂಡಿರೋದು. ನಿಮಗೂ ಕೂಡ ಯಾವ ಥರ ಮ್ಯಾರೇಜ್ ಆಯಿತು ಏನು ಅಂತಂದು ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದು ನನಗೆ ತಿಳಿಸಿ ಫ್ರೆಂಡ್ಸ. ತುಂಬಾ ಇಷ್ಟ ಆಗ್ತದೆ ಅಂದ್ಕೊಂಡೀನಿ ಫ್ರೆಂಡ್ಸ. ತುಂಬಾ ಕಷ್ಟಪಟ್ಟು ವೀಡಿಯೋಸ್ ಮಾಡಕತ್ತೀನಿ ನೋಡಿ, ನನಗೆ ಸಪೋರ್ಟ್ ಮಾಡಿರಿ. ಅಡುಗೆ ಅಂತೂ ತುಂಬಾ ಸಖತ್ತಾಗಿತ್ತು. ರೊಟ್ಟಿ, ಬಿಳಿಜೋಳದ ರೊಟ್ಟಿ ಮತ್ತು ಸಜ್ಜೆ ರೊಟ್ಟಿ, ಚಪಾತಿ, ಬದ್ನೆಕಾಯಿ ಎಣ್ಗಾಯಿ ಪಲ್ಯ ಮತ್ತು ಪುಂಡಿ ಪಲ್ಯ, ಶೇಂಗಾ ಹಿಂಡಿ, ಮೊಸರು, ಪೇಡ ಮತ್ತು ಹುಗ್ಗಿ, ಈ ಥರ ತುಂಬ ಐಟಮ್ಸ್ ಮಾಡಿದ್ರು ಫ್ರೆಂಡ್ಸ. ಹಾಗಾಗಿ ನಾನು ಕೂಡ ಊಟ ಮಾಡ್ತಾಯಿದ್ದೀನಿ ಇವಾಗ. ಊಟ ಮಾಡಿಕೊಂಡು ಆನಂತರ ಸ್ಟೇಜ್ ಮೇಲೆ ಹೋಗ್ಬೇಕು ಅಂದ್ಕೊಂಡೀವಿ ಫ್ರೆಂಡ್ಸ. ನೋಡೋಣ ಹೆಂಗಾಗ್ತದೋ ಏನೋ. ತುಂಬಾ ರಶ್ ಅದ, ಜಾಸ್ತಿ ವಿ ಐ ಪಿಗಳು ಅವ್ರು ಬರ್ತಾ ಇದ್ದಾರೆ. ನಮಗೂ ಎಷ್ಟೊತ್ತಾಯಿತು, ಊಟ ಮಾಡಿಕೊಂಡು ಹೋದ್ರಾಯ್ತು ಅಂದ್ಕೊಂಡೀವಿ. ನೋಡೋಣ ಹೆಂಗಾಗ್ತದೆ ಅನ್ನೋದು. ನಾನು, ನಮ್ಮ ತಂಗಿ ಮತ್ತು ನಮ್ಮ ಅತ್ತೆಯವರು ಇಲ್ಲಿ ಕಲ್ ಸೀರೆಯನ್ನು ಉಟ್ಕೊಂಡಿದ್ರಲ್ಲ ಫ್ರೆಂಡ್ಸ್, ಅವರೇ ನೋಡಿರಿ ನಮ್ಮ ಅತ್ತೆಯವರು. ಈಗ ನಾವು ಮೂವರು ಕುಂತು ಊಟ ಮಾಡಿಕೊಂಡು ಇವಾಗ ಊಟ ಆಯಿತು, ಸ್ಟೇಜ್ ಹತ್ರ ನಡೆದೀವಿ ನೋಡಿರಿ ಇವಾಗ.
ಸ್ಟೇಜ್ ಹತ್ರ ಹೋಗ್ಬಿಟ್ಟು ಅಕ್ಕಿ ಕಾಳು ಹಾಕ್ಬಿಟ್ಟು ಬಂದ್ರಾಯ್ತು ಅಂದ್ಕೊಂಡು ಸ್ವಲ್ಪ ಜನ ಕಡಿಮೆ ಆಗಲಿ ಅಂತ ಅಂದ್ಕೊಂಡು ಇವಾಗ ನಾವು ಮಕ್ಕಳು, ನಾನು, ನನ್ನ ತಂಗಿ, ನಮ್ಮ ಅತ್ತೆಯವರು ಕುಂತೀವಿ ರೀ ಫ್ರೆಂಡ್ಸ. ಜನನೇ ಕಡಿಮೆನೇ ಆಗ್ತಾಯಿಲ್ಲ. ಆದರೂ ಕೂಡ ಹೋಗಿ ಹೋಗ್ಬಿಟ್ಟು ಹಾಕಿ ಅಕ್ಷತೆ ಕಾಳು ಹಾಕಿ ಬಂದ್ರಾಯ್ತು ಅಂತ ಹೋಗ್ತೀವಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ಕೋಬೇಕಂದೇನೆ, ಆಯಿತು ಅಂದ್ರೆ ಮಾಡ್ಕೋತೀನಿ. ಪ್ರಿಯಾಂಕಾ ಖರ್ಗೆ ಸಾಬ್ರು ಬಂದು ಅಮ್ಮ ಮದುಮಕ್ಕಳಿಗೆ ಅಕ್ಷತೆ ಕಾಳು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನಿಂತು ಮಾತಾಡಿಬಿಟ್ಟು ಹೋದ್ರಿ. ಅವರು ನಡ್ದಾರ ನೋಡ್ರಿ ಫ್ರೆಂಡ್ಸ. ಅವರು ಕೂಡ ಕಲಬುರ್ಗಿದವರೇ, ಆದರೆ ಅವರು ಜಾಸ್ತಿ ಇರೋದು ಬೆಂಗಳೂರಲ್ಲಿ. ಆವಾಗವಾಗ ಬರ್ತಾ ಇರ್ತಾರೆ ಫ್ರೆಂಡ್ಸ್ ಪ್ರಿಯಾಂಕಾ ಖರ್ಗೆ ಸಾಹೇಬರು ಫ್ರೆಂಡ್ಸ್. ಯಾಕಂದರೆ ತುಂಬಾ ರಶ್ ಅದ, ಹಂಗಾಗಿ ಅಲ್ಲಿ ಎಷ್ಟು ಇದು ಮಾಡಿದ್ರೆ ಅಲ್ಲಿ ವಿಡಿಯೋ ಮಾಡೋಕೆ ಆಗಲಿಲ್ಲ. ಹಂಗಾಗಿ ಹೋಗ್ಬಿಟ್ಟು ನಾವು ತುಂಬಾ ರಶ್ ಇತ್ತು. ಬರ ಇದು ಇದು ಮಾ ಅಕ್ಷತೆ ಕಾಳು ಹಾಕಿ ಬರೋಕ್ಕೂ ಆಗ್ತದಲ್ಲ ಅಂದ್ಕೊಂಡಿವಿ. ಆದರೂ ಕೂಡ ಗದ್ದಲ ಇತ್ತು, ಅಂದ್ರೂ ಕೂಡ ಹಾಕಿ ಬಂದೀವಿ ಫ್ರೆಂಡ್ಸ. ಮದುವೆಗೆ ಹೋಗಿ ಬಂದೀವಿ ನೋಡಿರಿ. ದೀಪ ಹಚ್ಚದ್ರಿ ಮತ್ತು ಅಡುಗೆ ಬದನೆಕಾಯಿ ಪಲ್ಯ, ಚಪಾತಿ ಇಟ್ಟದ ರೀ ಫ್ರಿಜ್ಜಿನಾಗ. ಚಪಾತಿ ಹಾಕ್ಬೇಕ್ರಿ ಸಾಯಂಕಾಲ. ಮಕ್ಕಳಿಗೆಲ್ಲ ಸ್ನಾನ ಮಾಡ್ಬೇಕು ರೀ. ಎಷ್ಟಾಗುತ್ತೆ ಅಷ್ಟು ವಿಡಿಯೋಸ್ ಬಿಟ್ಟೀನಿ, ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಯಾರು ಹೊಸ್ದಾಗಿ ವಿಡಿಯೋ ನೋಡ್ತಿದ್ರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ
ಗೇಮ್ ಆಡಕತ್ತೀರಿ?
ಚಿಟ್ಟಿ ಬರ್ದ ಆಡ್ತೀವಿ.
ಜಂಕ್ಷನ.
ಅಲ್ಲ, ಒಂದ್ ನಂಬರ್ ಹಾಕಿವ, ನಂಬರ್ದಾಗ ಏನಾನ ಬರ್ತೀವಿ, cat walk, chilli, glass water
ಚಿಟ್ಟಾಗ ಏನದ ನಾವು ಮಾಡ್ಬೇಕು.
ಹ್ಞೂ
ಅದೇನ ಬರ್ತೀವಿ. ಕಾಯಿನ್ ಆಗಿರ್ತೀವಿ, ಕಾಯಿನ್ ಎದಕ್ ಬೂತದ್ ಮಾಡ್ಬೇಕು ನಾವು.
ಹ್ಞೂ
Eight one tomato. Half, one and half, one and half ಬೇಡ, ಹಾಫ್.
ಕಸ ಹುಡುಗ ಹೋಗ್ಯಾರ, ಮತ್ತೆ ಹೆಂಗೆ ಹಾಕಿರ್ ನೋಡು.
ಓ, ಬಾಂಡೆ ತಿಕ್ಕು ಮಮ್ಮಿ, ಯಾ ಯಾರಿಗ್ ಬರ್ತದ ಬಾಂಡೆ ತಿಕ್ಕು. ಏ ಮಮ್ಮಿ, ಚೇಂಜ್ ಆಯ್ತು, ಚೇಂಜ್. ಏ, ಚೇಂಜ್ ಚೇಂಜ್ ಚೇಂಜ್.
ಅಲ್ಲ.